ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. May 1 ಕಾರ್ಮಿಕರ ದಿನಾಚರಣೆ. ಅವತ್ತು Benne krishna vlogs ಚಾನಲ್ನ Nandhini amma ಅವರು ಎಲ್ಲ ಯೂಟ್ಯೂಬರ್ಸ್ನ ಭೇಟಿ ಮಾಡಿದ್ರು. ಮೀಟ್ ಮಾಡಿ ಖುಷಿ ಖುಷಿಯಿಂದ ಮಾತಾಡಿಸಿ, ಎಲ್ಲರಿಗೂ ಪ್ರೀತಿಯಿಂದ ಆಶೀರ್ವಾದ ಮಾಡಿ, ಎಲ್ಲರಿಗೂ ತಮ್ಮ ಕೈಯಾರೆ ಊಟವನ್ನು ಬಡಿಸಿ ಎಲ್ಲರ ಮನಸ್ಸನ್ನು ಸಂತೋಷಪಡಿಸಿದರು. ಮತ್ತು ಎಲ್ಲರೂ ಬೆಳಿಬೇಕು, ಎಲ್ಲ YouTube ಚಾನಲ್ಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಈ ಒಂದು Benne krishna vlogs ಮೀಟಪ್ಗೆ ಸುಮಾರು ಜನ ಯೂಟ್ಯೂಬರ್ ಬಂದಿದ್ದಾರೆ. ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವಾಗ ಯಾರ್ಯಾರು ಏನೇನು ಪರಿಚಯ ಮಾಡಿಸ್ಕೊಳ್ಳಿ. ಇವರು the Nisarga the entertainer ಅಂತೇಳಿ. ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇವ್ರದ್ದು ಚಾನಲ್ನೆಲ್ಲ ಶೇರ್ ಮಾಡಿ. ತ್ರಿಪುರಾಂಬ ವ್ಲಾಗ್ಸ್ ಅಂತ ಹೇಳಿ ಇವ್ರು ದಯವಿಟ್ಟು ಇವ್ರ ಚಾನಲ್, ಅಡುಗೆ ಚಾನಲ್ ನೋಡಿ. ವೆರೈಟಿ ಇಲ್ಲ ಬಂದಿರೋದು ಆಲ್ಮೋಸ್ಟ್ ಅಡುಗೆಯವರೇ, ಸ್ವಲ್ಪ ವೆರೈಟಿ ವೆರೈಟಿ. 2 ಗಂಟೆ 3 ಗಂಟೆವರೆಗೂ ಇರ್ತೀನಿ ಅಂದ್ರೆ ಅವ್ರನ್ನ ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ ಶರಣ್ ಕಲ್ಬುರ್ಗಿ ಅಂತ. ದಯವಿಟ್ಟು ಇವ್ರ ಚಾನಲ್ಗೆ, ಶರಣ್ ಕಲ್ಬುರ್ಗಿ ಅವ್ರ ಅದೇ ಚಾನಲ್ ಹೆಸರು, ಇವ್ರ ಹೆಸರು ಶರಣ್ ಅಂತ. ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನನಗೆ ಲೇಟ್ ಆಯ್ತು. ಲೇಟ್ ಆದ್ರೂ ಮೆಟ್ರೋ ಹಿಡಿದು ಬೇಗ ಬಂದು ಇಳಿದೆ ಇಲ್ಲಿ Cubbon park ನೆಲಮಂಗಲದಿಂದ ಒಬ್ಬನೇ. ಲೇಟ್ ಆಗ್ತದೆ, ಎಲ್ಲರೂ ಕಾಯ್ತಾರೆ ಅಂತೇಳಿ ಬೇಗ ಮೆಟ್ರೋದಿಂದ ಬಂದೆ. ಹೌದು.
ಮನೇಲಿ ಒಂದು ಪುಟ್ಟ ಕರು ಹಾಕಿ 6 ತಿಂಗಳಾಯ್ತಾ? 7 ತಿಂಗಳಾಯ್ತು, 6 ತಿಂಗಳ 7 ತಿಂಗಳಾಯ್ತು. ಅದ್ರ ಹೆಸರು ಲಕ್ಷ್ಮಿ ಅಂತ. ಯಾವಾಗ್ಲೂ ಕೇಳ್ತಿದ್ದೆ ನಾನು ಲೈವಲ್ಲಿ ಬಂದಾಗ, ದ್ರಾಕ್ಷಾಯಣಿ ಲಕ್ಷ್ಮಿ ಹೇಗಿದ್ದಾಳೆ, ಲಕ್ಷ್ಮಿ ಹೇಗಿದ್ದಾಳೆ ಅಂತಿದ್ದೆ. ದ್ರಾಕ್ಷಾಯಣಿ ಕನ್ನಡ ವ್ಲಾಗ್ಸ್ ಅಂತ ಇವ್ರ ಚಾನಲ್. ದಯವಿಟ್ಟು ಸಪೋರ್ಟ್ ಮಾಡಿ. ಇವ್ರ ಚಾನಲ್ ಮೊನಟೈಸ್ ಆಗಿದೆ. ದಯವಿಟ್ಟು ಚಾನಲ್ ಸಪೋರ್ಟ್ ಮಾಡಿದ್ರೆ, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇವ್ರಿಗೆ ದುಡ್ಡು ಬರುತ್ತೆ, ಆ ದುಡ್ಡು ನನಗೆ ಕೊಡ್ತಾರೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ. ಲೈವಲ್ಲಿ ಹೇಮ ಅಂತ
ಲೈವ್ ಬಿಡಲ್ಲ ಅಲ್ಲಿ ನೋಡಿ.
ಇವ್ರ ಹೆಸರು ಹೇಮ ಅಂತ. ನಿನ್ನೆ ನಾನು ಲೈವ್ ಮಾಡಿದ್ದೆ, ಎಲ್ರಿಗೂ ವಿಷಯ ತಿಳಿಸೋಣ ಅಂತ. ಅವಾಗ ನನ್ಗೊಂದು ಟಾಸ್ಕ್ ಕೊಟ್ಟಿದ್ರು, ನಾನು ಬರ್ತೀನಿ, ನನ್ನ ಕಂಡು ಹಿಡಿತೀರಾ ಅಂದ್ರು. ನಾನು ಕಂಡು ಹಿಡಿದ್ನ ಇಲ್ವಾ?
ಫಸ್ಟೇ ನನ್ನ ಅಮ್ಮ ಕಂಡಿಡಿತು. ಆಮೇಲೆ ನಾನು ಮೊದ್ಲೊಂದು ಕ್ವಶನ್ ಕೇಳಿದೆ, ಅಮ್ಮ ನಾವು ಬರೀ ಊಟ ತಗೋಬಾ ಅಂತ ಅದೆಲ್ಲ ನೀರ್ ತರಬಾರ್ದ ಅಂತ ಒಂದು
ಹೇಮ
ಅದನ್ನ ಅಮ್ಮ ಮರ್ತ್ಕೊಂಡೈತೆ. ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಇಲ್ಲಿ ಬಂದಿರೋರು ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಮರ್ತ್ಕೊಂಡು ಹೋಗ್ಬೇಡಿ. ಯಾಕೆ ಗೊತ್ತಾ? ನಾವೆಲ್ಲರೂ ಇಲ್ಲಿ ಮೀಟ್ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಎಲ್ಲರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.
ಮೇಡಮ್, ಕನ್ನಡದಲ್ಲಿ ಹೇಳ್ಬೇಕು ನೀವು.
ಕನ್ನಡದಲ್ಲಿ ಹೇಳಿ.
ಇನ್ನೊಂದು ಕನ್ನಡ ಚಾನಲ್.
ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ.
ದಯವಿಟ್ಟು ಸಬ್ಸ್ಕ್ರೈಬ್ ಬಿಟ್ಟು ಕನ್ನಡದಲ್ಲಿ ಹೇಳಿ.
ಚಂದಾದಾರರಾಗಿ ಅಂತ ಹೇಳ್ಬೇಕಿತ್ತ.
ಯಾರಿಗೂ ಗೊತ್ತಾಗಲ್ಲ.
ನನಗೆ ಗೊತ್ತಿಲ್ಲ ಬಿಡಿ, ಇದು ನನಗೆ ಗೊತ್ತಿರೋದನ್ನೇ ಗೊತ್ತೈತೆ ಅಂತೀನಿ ಅಷ್ಟೇ. ಅದು ಗೊತ್ತಿಲ್ಲ.
ದಯವಿಟ್ಟು ಹೇಮ ಕನ್ನಡ ವ್ಲಾಗ್ಸ್ ನಮ್ಮ ಹೇಮನಿಗೆ ಸಪೋರ್ಟ್ ಮಾಡಿ. ತುಂಬಾ ದಿಟ್ಟ ಮಹಿಳೆ.
ದಿಟ್ಟ ದಿಟ್ಟ ಮಹಿಳೆ, ಹೈಟು ಇದ್ದಾಳೆ, ದಿಟ್ಟ ಮಹಿಳೆ ನಿಜವಾಗ್ಲೂ ಹೇಳ್ತೀನಿ.
ಹೈಟ್ ಇರೋರು.
ಫ್ರೆಂಡ್ಸ್, ಯಾರ್ಯಾರು ಬಂದಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಮಗೆ ದೃಷ್ಟಿ ಮಾಡಬೇಡಿ. ನಂದಿನಿ ಅಮ್ಮನ ವಿಡಿಯೋದಲ್ಲಿ ನೋಡಿ, ಅಮ್ಮ ದೂರದಲ್ಲಿ ಇರೋರು ಬರಬೇಡಿ ಇಂದಿರೋದು ನಿಮ್ಮ ಅನುಕೂಲಕ್ಕೋಸ್ಕರ. ಬರೋದು ಪಾಪ ಬಸ್ಸಲ್ಲಿ ದೂರ ಎಲ್ಲ ಹೋಗ್ಬೇಕಲ್ಲ ಅಂತ ಹೇಳೈತೆ ಅಮ್ಮ. ನಮ್ಗಂತೂ ಫುಲ್ ಖುಷಿ ನೋಡಿ, ಇಲ್ಲಿ ಎಷ್ಟೊಂದ್ ಜನ ಬಂದಿದ್ದಾರೆ, ಎಲ್ಲರೂ ಬಂದಿದೀವಿ. ಇನ್ನ ಸ್ವಲ್ಪ ಜನ ಆಮೇಲೆ ಇನ್ನೂ ಒಂದು ನಾವು ಅಮ್ಮನ ಕ್ವಶನ್ ಕೇಳ್ಬೇಕು, ಯಾಕೆಂದ್ರೆ ನೀವು ಯಾರ್ಯಾರು ಬಂದಿಲ್ವಲ್ಲ ಅಮ್ಮ, ಯಾವಾಗಾದ್ರೂ ಒಂದು ಟ್ರಿಪ್ ಕರ್ಕೊಂಡು ಹೋಗು, ಎಲ್ಲ ಬರ್ತೀವಿ ಅಂತ ಇನ್ನೂ ಕೇಳಿಲ್ಲ ಅದನ್ನ ನೋಡಿ.
ಅಮ್ಮ ಹೋಗಮ್ಮ, ಏ ಇವ್ರು ಯಾರಂತ ಗೊತ್ತಿಲ್ಲ,
ಇವಾಗ
ಯಾರಂತ ಗೊತ್ತಿಲ್ಲ ನಿನ್ಗೆ.
ಹಂಗಾಗಿ ಓಕೆ ಫ್ರೆಂಡ್ಸ್. ಹಾ
ನಿಜವಾಗ್ಲೂ ಹೇಳ್ತೀನಿ, ಶ್ರೀಲತಾ ಅಂತೇಳಿ ವಿದ್ಯಾಪೀಠ ಇಂದ ಇವರು ಇವ್ರ ಹಸ್ಬೆಂಡ್ ಇಬ್ರು ಬಂದಿದ್ದಾರೆ. ಸರ್ ಬನ್ನಿ, ಓಡ್ ಬನ್ನಿ ಸರ್, ಓಡ್ ಬನ್ನಿ.
ನೋಡ್ ಬನ್ನಿ.
ಬನ್ನಿ.
ಇವರು ಅವ್ರ ಹಸ್ಬೆಂಡ್ ಇಬ್ರು ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ.
ಎಲ್ಲ ನಮ್ಮದೇ ವಯಸ್ಸು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಚಾನಲ್ ಇಲ್ಲ, ನನ್ನ ಚಾನಲ್ ಇರೋರು ಬರ್ತಾರೆ ಅನ್ಕೊಂಡಿದ್ದೆ.
ಅಂದ್ರೆ ಮೊದಲು ಇದ್ದು
ಇನ್ನೊಬ್ರು ವಿಶೇಷವಾಗಿ ಒಂಟಿ ಕೂತಿದ್ದಾರೆ, ಅವ್ರನ್ನ ತೋರಿಸ್ತೀನಿ.
ಅವನಿಗೆ ಮೆಸೇಜ್ ಮಾಡಿ ಕೇಳಿದೆ, ಡಿಲೀಟ್ ಮಾಡಿಬಿಡು ಮಗ ಅಂದ್ರು.
ಇವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ತುಂಬಾ ತುಂಬಾ
ಒಂದು ವರ್ಷ ಆಚೆ ಈಗೆಲ್ಲ ವಾಚ್ ಅವರ್ ಕೌಂಟ್ ಆಗಕ್ಕೆ ಬಂದಿದೆ ಮತ್ತೆ.
ನೋಡೋಂತ ಇವ್ರ ಚಾನಲ್ ಸಪೋರ್ಟ್ ಮಾಡಿ, ಏನೋ ಒಂದ್ ಮಾಡ್ತಿದೆ, ನೋಡೋಣ ಏನ್ ಮಾಡ್ತಿದ್ದಾಳೆ ಅಂತ ನಾವೆಲ್ಲ ಒಂದು ಖುಷಿ ಖುಷಿಯಾಗಿ ಒಂದ್ ಕಮೆಂಟ್ ಮಾಡಿದ್ರೆ ಅವಳಿಗೂ ಒಂದ್ ಮಾಡಕ್ ಹುಮ್ಮಸ್ ಬರುತ್ತೆ. ಆದ್ರೆ ಓದಿನ ಕಡೆ ಗಮನ ಕೊಡ್ಬೇಕು, ಓದಿನ ಕಡೆ ಗಮನ ಕೊಡ್ಬೇಕು, ಇದು ಸೈಡ್ ಅಂತ ಇಟ್ಕೊಬೇಕು.
Thank you, thank you so much. Correct ನೋಡು, ಇಷ್ಟು ಬಿಸಿ ಎಲ್ಲ ಅದನ್ನ ಹೇಳೋದ್ ಮರ್ತಿಲ್ಲ.
Thank you. ಇವನು
ಗ್ರೇಟ್ ನೀವು ನಿಜವಾಗೂ.
ನೋಡ್ರಿ, ಇವನು ಫಸ್ಟ್ ಬಂದಿದ್ದು ಪೊಲೀಸ್.
ನೀವು ಬರ್ಲಿ ಅಂತ ನಾನು.
ಜಗಳ ಶುರು ಆಯ್ತು, ಜಗಳ ಶುರು ಆಯ್ತು.
ಮೀಟ್ ಆಗಿದ್ದು ಇವ್ರು ನಮ್ಗೆ.
ಹಾಯ್, ಎಲ್ಲರೂ ಮೀಟ್ ಆಗಿದ್ದಕ್ಕೆ ನನಗೂ ಫುಲ್ ಖುಷಿ ಆಯಿತು.
ನೋಡಿ,
ಜೋರಾಗಿ ಜೋರಾಗಿ
ಮತ್ತೆ
ವಾಯ್ಸ್ ಜೋರ್.
ಜೋರಾಗಿ ಜೋರಾಗಿ.
ಎಲ್ಲರೂ ಮೀಟ್ ಆಗಿದ್ದಕ್ಕೆ ನಂಗೂ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು.
ನೋಡಿಲಿ, ನೀವು ನನಗೆ ಜೋರ್ ಮಾತಾಡಂತೀರಾ, ನೋಡಿ ನನ್ನ ದನಿನೇ ಇಲ್ಲ ನಿಮಗೆ ಅಲ್ಲಿ.
ಹಂಗಲ್ಲ, ವಿಡಿಯೋ ಕೇಳಿಸ್ಬೇಕು.
ನೋಡಿಲಿ,
ಹೇಳಿ ಎಲ್ಲರೂ ನಂದಿನಿ ಅಕ್ಕನ್ಗೆ ಜೈ, ನಂದಿನಿ ಅಕ್ಕನ್ಗೆ ಜೈ, ನಂದಿನಿ ಅಕ್ಕನ್ಗೆ ಜೈ. ಅವ್ರು ಬಂದಿದ್ದಕ್ಕಲ್ಲ ಇವತ್ತು ನಾವೆಲ್ಲ ಬಂದಿದ್ದು, ಇನ್ನು ನಾವ್ ಬರ್ಬೇಕಲ್ಲ, ನಮ್ಗೇನ್ ಕೆಲ್ಸ ಇತ್ತು.
ಹೇಳಪ್ಪ ಹೇಳಪ್ಪ,
ಅದೇ ನಾನು ಎಷ್ಟು 1.5 ವರ್ಷ ಆಯಿತು ಅಮ್ಮಾಗ ಮೀಟ್ ಆಗ್ಬೇಕು.
ನನಗೆ ಪರಿಚಯ ಆಗಿ ಅವನು
ನಂದು ಊರು ಬಂದು ಬಿಜಾಪುರ, 700 ಕಿಲೋಮೀಟರ್ ದೂರ ಇದೆ. ನಾ ಹೇಳಿದೆ ಅಮ್ಮಾಗ, ಅಮ್ಮ ಒಂದು ಜಾಬ್ ಟ್ರೈ ಮಾಡ್ತಾ ಇದ್ದೀನಿ, ಸಕ್ಸಸ್ ಆಯ್ತು ಅಂದ್ರೆ ಬಂದು ಮೀಟ್ ಆಗ್ತೀನಿ ಅಮ್ಮ ಅಂತ ಹೇಳಿದೆ. ಅಂತ ಎಲ್ಲ ಸಕ್ಸಸ್ ಆಯಿತು ಅದು. ಮೊನ್ನೆ ಲೈವ್ ಹೋಗಿದ್ದೆ ನಾನು, ಅಮ್ಮ 1ನೇ ತಾರೀಕು ಬರ್ತೀನಿ ಅಂತಂದಿರು. ಹಾಂ ಹೋಗೋಣ ಅಂತ ನಾನು ಸುಮ್ಮನೆ ಬರೋ ಹಿಂಗೆ ಮೀಟ್ ಆಗ್ಬೇಕಂತ ಬಂದೆ. ಫಸ್ಟ್ ನಾನೇ ಯಾರೂ ಇದ್ದಿದ್ದಿಲ್ಲ, ಅಕ್ಕ ಅವರು ಇವರೊಬ್ರು ಅಷ್ಟೇ. ನಾನು 10:40 ಆಗಿತ್ತು.
ಅಲ್ಲಿಂದ ಬಿಜಾಪುರ ಬಂದ್ರೆ ಇವತ್ತು?
ಇಲ್ಲ, ಇಲ್ಲೇ ಡ್ಯೂಟಿ ಮಾಡೋದಿಲ್ಲ
ಇಲ್ಲ, ಇಲ್ಲೇ ಪೊಲೀಸ್ ಕೆಲಸ ಸಿಕ್ತು ಅವನಿಗೆ.
HSR layout ನನ್ನ police station.
Congratulation.
Thank you, thank you.
HSR layout?
ಹಾಂ, HSR layout, KR market duty ಮಾಡೋದು. ಅದಕ್ಕಾಗಿ ನನಗೆ ಫುಲ್ ಖುಷಿ ಐತೆ ಎಲ್ಲರೂ ನೋಡಿ. Thank you.
Aniket ಅಂತ ಇವನ ಹೆಸರು. ಚಾನಲ್ ಮಾಡ್ತಾ ಇದ್ದೀನಿ.
ಚಾನಲ್ ಇಲ್ಲ.
ಚಾನಲ್ ಇಲ್ಲ. ಅನಿಕೇತ್ ಅಂತ ಇವನ ಹೆಸರು, ಅನಿ ಅಂತ. ತುಂಬಾ ತುಂಬಾ ಒಳ್ಳೆ ಹುಡುಗ. ಒಂದೂವರೆ ವರ್ಷದಿಂದ ನನಗೆ ಪರಿಚಯ ಆದ್ರೆ ಎದುರು ಬದ್ರು ಮೀಟ್ ಆಗಿದ್ದು ಇವತ್ತೇ.
ಅನಿಕೇತ್, ಬೇಗ ಚಾನಲ್ ಶುರು ಮಾಡಿ, ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ.
ನಮ್ಗೆಲ್ಲ ಸ್ವೀಟ್ ಕೊಡಿ.
Thank you.
ಮದುವೆನೂ ಆಗುತ್ತೆ, ಎಲ್ಲರನ್ನೂ ಕರಿಬೇಕು.
Thank you, thank you. ಕರೆಯೋಣ, ಕರೆಯೋಣ, ಎಲ್ಲರಿಗೂ ಕರೆಯೋಣ.
ಒಂದ ಇವನು ನಿಜವಾಗ್ಲೂ ಹೇಳ್ತೀನಿ, ತುಂಬಾ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾನೆ, ತುಂಬಾ ಚೆನ್ನಾಗಿ.
ಈಗ ಎಲ್ಲರೂ ಮುಗಿಲಿ ಅಂದ್ಮೇಲೆ ಹೇಳ್ತೀನಿ.
ಚಿಕ್ಕದಾಗಿ ಒಂದ್
ಎಲ್ಲಾರ್ದು ಮುಗಿಲಿ ಅಂದ್ಮೇಲೆ ಹೇಳ್ತೀನಿ.
ರಾಣಿ ಕನ್ನಡ Vlogs ಅಂತ ಹೇಳಿ. ರಾಣಿ ಕಿರೀಟ ಇಲ್ಲ, ಕಿರೀಟ ಮನೇಲಿ ಇಟ್ಬಿಟ್ಟು ಬಂದಿದ್ದಾರೆ. ದಯವಿಟ್ಟು ರಾಣಿ ಕನ್ನಡ Vlogs ಚಾನಲ್ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದಾರೆ, ನಾನು ಎಷ್ಟು ಜನಕ್ಕೂ ನಾನು ಯಾರ್ಯಾರು ಹೇಳಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you. ಆಗ್ತಾ ಇಲ್ಲ, ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇತ್ತು ನಡೆಯೋದಕ್ಕೆ. ಅಲ್ಲಿಂದನೇ ನನ್ನ ನೋಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದರು. ನನ್ನ ಮಾತಾಡಿಸ್ತಾರೋ ಇಲ್ವೋ ಅಂತ ಹೇಳ್ಕೊಂಡು ಬಂದರು. ನಾನು ಗುಡ್ಡಣ ಅಂದ್ಕೊಂಡೆ, ಯಾಕೆ ಮಾತಾಡ್ಸಲ್ಲ ಅಂತ ಹೇಳಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವರು ನನಗೆ ಅಕ್ಕ ಥರ. ನಿಜ ಹೇಳ್ತೀನಿ, ಅಕ್ಕ ಇಲ್ಲ ನನಗೆ, ಅಕ್ಕ ಥರ. ಅಕ್ಕನೇ ಅನ್ಕೊಳ್ಬೇಕು. ಇಲ್ಲಿ ಬಂದಿರೋರೆಲ್ಲ ನನಗೆ ಅಮ್ಮ ಅನ್ನೋರು, ಅಕ್ಕ ಅನ್ನೋರೇ ಜಾಸ್ತಿ. ಯಾಕಂದರೆ ನಾನು ಒಬ್ಬಳೇ. ಹಾಗಾಗಿ
ಇರ್ಲಿ ಇರ್ಲಿ, ಎಲ್ಲಾರು ಇದೀವಿ.
ಅಳ್ಬಾರ್ದಮ್ಮ.
ಓ, ಎಲ್ಲರೂ
ಟೆನ್ಷನ್ ಮಾಡ್ಕೋಬೇಕು.
ಎಷ್ಟು ದೂರದಿಂದ ಬಂದಿದ್ದಾರೆ, ಒಂದು 20 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ. ಕೈ ನಡಿಯಕ್ಕೆ ಆಗಿಲ್ಲ, ಏನಿಲ್ಲ, ಬಂದಿದ್ದಾರೆ. ಇಷ್ಟು ಜನದಲ್ಲಿ ಯಾರು ಬೇಜಾರು ಮಾಡ್ಕೊಬೇಡಿ. ತುಂಬ ಖುಷಿ ಆಯಿತು ನನಗೆ ನಮ್ಮ ಲೀಲಾವತಿಯವರು ಬಂದಿರೋದು. ಯಾಕಂದರೆ ಚಾನಲ್ ಇಲ್ಲ, ನನ್ನ ಸಬ್ಸ್ಕ್ರೈಬರ್ ಆಗಿ ಅಷ್ಟು ದೂರದಿಂದ ಕೈಯಲ್ಲಿ ಆಗದೆ ಇದ್ರು ಬಂದಿದ್ದಾರಲ್ಲ, ನಿಜವಾಗ್ಲೂ ನನ್ನ ಪುಣ್ಯನೇ ಅಂತ ಹೇಳಿ.
ನಿಮ್ಮೇಲಿರೋ ಅಭಿಮಾನಕ್ಕೆ, ನಿಮ್ಮೇಲಿರೋ ಪ್ರೀತಿನ, ನಿಮ್ಮೇಲೆ ನಿಮ್ಮನ್ನ ನೋಡೋ ಖುಷಿ ಅವ್ರಿಗೆಲ್ಲ, ಇಲ್ಲಿ ಬಂದಿರೋರ್ಗೆಲ್ಲದೂ ಅದೇ ಖುಷಿ, ನೋಡ್ಬೇಕು ಅಂತ.
ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ ಮತ್ತು ತುಂಬ ಖುಷಿ ಆಯಿತು.
Thank you,
ಎಲ್ಲರಿಗೂ ಹಿಂಗೆ ಸಪೋರ್ಟ್ ಮಾಡಿ. ನಿಮ್ಮ ನಗು ಮುಖನೇ ನಮಗೆ ಇನ್ಸ್ಪಿರೇಷನ್.
Thank you Shivu.
ಯಾವಾಗಲೂ ನಗ್ನಾಗ್ತಾ ಇರ್ತೀರ, ಏನು ಅದು ಒಂದು ರಹಸ್ಯ ಏನು madam?
Thank you, thank you. ಏನು ರಹಸ್ಯ ಇಲ್ಲ, ಖುಷಿಯಾಗಿರ್ತೀನಿ ಅಷ್ಟೇ. ಏನಿದೆಯೋ ತಲೆಯಿಂದ ತೆಗ್ದಾಕ್ಬಿಟ್ಟಿರ್ತೀನಿ. ಹಳೇದ್ನೆಲ್ಲ ನೆನ್ಸ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ. ನಾಳೆ ಏನು ಶಿವು ಯಾವ ಡ್ರೆಸ್ ಹಾಕೊಂತಾನೆ ಅಂತ ಖುಷಿಯಾಗಿ ಆ ಥರ ಯೋಚನೆ ಮಾಡೋಣ. ಶಿವು ಹೆಂಗೆ ಅಂತ ಆ ಥರ ಯೋಚನೆ ಮಾಡೋಣ. ಯಾಕೆ ಹಂಗಾಯ್ತು ಹಿಂಗಾಯ್ತು ಅಂದರೆ ಅದು ಸರಿಯಾಗಲ್ಲ. ಹಾಗಾಗಿ ಸಿಂಪಲ್ ಶಿವು, ದಯವಿಟ್ಟು ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you Shivu, thank you Shivu. ಏನೋ ಸ್ವೀಟ್ಗಳು ಹೋಳ್ಗೆ, ಅದೇನೋ ಸಜ್ಜಿಗೆ ಏನೋ ಹೋಳ್ಗೆ ಅಂದ್ರು ಅವರು, ಶೇಂಗಾ ಹೋಳ್ಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಇವಳು ಪಲಾವ್ ಮಾಡ್ಕೊಂಡ್ ಬಂದಿದ್ರು, ರಾಶಿ ಮಾಡ್ಕೊಂಡ್ ಬಂದಿದ್ದು.
ಇನ್ನೊಂದ್ ಸಾರಿ ಬಂದರೆ ರೊಟ್ಟಿ, ಜೋಳದ ರೊಟ್ಟಿ.
ಜೋಳದ ರೊಟ್ಟಿನ ಇನ್ನೊಂದ್ಸರಿ ಜೋಳದ ರೊಟ್ಟಿ ಅಂತೆ ಶರಣ್ ಕಡೆಯಿಂದ. Thank you ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
guarantee.
ಫ್ರೆಂಡ್ಸ್, ನಮ್ಗೆ
ಎಲ್ರಿಗೂ thanks ರಪ್ಪ. ಚಾನಲ್ ಇರೋರು, ಚಾನಲ್ ಇಲ್ಲದೆ ಇರೋರು ಎಲ್ಲರೂ ಬಂದಿದ್ದಾರೆ. ಒಂದ್ 50 ಜನ ಬಂದಿದ್ರಪ್ಪ, ನಾನು ಎಣಿಸ್ಲಿಲ್ಲ ನಾನು.
50-60 ಜನ ಜಾಸ್ತಿನೇ ಬಂದಿದ್ರು, ನಮ್ಮ 50ರ ಮೇಲೆ ಬಂದಿದ್ರು.
ಹೌದಾ? Thank you, thank you ಅಪ್ಪ, ಎಲ್ರಿಗೂ thanks ಕಣ್ರಪ್ಪ.
ಏನು ಗಲಾಟೆ ಆಗಿಲ್ಲ ಫ್ರೆಂಡ್ಸ್, ಎಲ್ಲರೂ ಖುಷಿಯಿಂದ ಸಮಾಧಾನದಿಂದ ಸಂತೋಷವಾಗಿ, ನಮ್ಗಿಲ್ಲೇನು ಇಶ್ಯೂ ಆಗಿಲ್ಲ, ಎಲ್ಲ ನೆಮ್ಮದಿಯಾಗಿ ಖುಷಿಯಿಂದ ಹೋಯ್ತಾ ಇದೀವಿ.
ಎಲ್ರು ಖುಷಿ ಖುಷಿಯಾಗೇ ಇದ್ರು. ಯಾವುದು ನಾನು ಹೇಳಿದ್ದೆ ಏನು ಇಲ್ಲ, ಚೆನ್ನಾಗಾಯ್ತು. ಎಲ್ರಿಗೂ thanks ರಪ್ಪ.
ಖುಷಿಯಾಗಿದ್ದೀವಿ ನಾವೆಲ್ಲ. ಎಲ್ಲಾರನ್ನು ಮರ್ತು Cubbon park ಅಲ್ಲಿ ಎಂಜಾಯ್ ಮಾಡಿದ್ವಿ.
ತೆಗಿ ಅಮ್ಮನ ಆಗದತ್ತ.
ಎಲ್ಲಾರನ್ನು ಮರ್ತು ಇವತ್ತು ಅಮ್ಮನ ಜೊತೆ ಎಂಜಾಯ್ ಮಾಡಿದ್ವಿ. ನಮ್ನ ಯಾರು ಬೈಯಂಗಿಲ್ಲ, ಲೇಡೀಸ್ ಫಸ್ಟ್.
ನಾನು ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಅರ್ಧ ಜನ ಹೋದ್ಮೇಲೆ ನಾವು
ಏ ಫ್ರೆಂಡ್ ಅರ್ಜೆಂಟ್ ಇರೋರು
ಅರ್ಧ ಅರ್ಜೆಂಟ್ ಅಂತ ಸ್ವಲ್ಪ ಇವತ್ತೆಲ್ಲ ಕೆಲಸ ಇರುತ್ತೆ ಅಂತ ಹೋದ್ರು. ಎಲ್ರಿಗೂ ಹೇಳ್ತೀನಪ್ಪ, thanks ರಪ್ಪ, thanks ಕಣ ಮಕ್ಕಳ, ನಿಜವಾಗ್ಲೂ thank you.
ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಡ್ಯಾನ್ಸ್ ಮಾಡ್ತಾ ಇರೋರು ಮಾಡಿ ಮಾಡಿ ಡ್ಯಾನ್ಸ್. ಇವ್ರಿಗೆ ಪಲಾವ್ ಜಾಸ್ತಿ ತಿಂದು ಡ್ಯಾನ್ಸ್ ಬಂದಿದೆ ಫ್ರೆಂಡ್. ಅದು ಬೇರೆ ವೆರೈಟಿ ವೆರೈಟಿ ತಿಂದ್ರಲ್ಲ ಇವತ್ತು ಡ್ಯಾನ್ಸ್
ಎಲ್ಲ ಮಿಕ್ಸ್ ಆಗ್ಯದ.
ಮಿಕ್ಸು ಮಿಕ್ಸು ಮಾಡಿ ಡ್ಯಾನ್ಸ್. ಮತ್ತೆ ಹೇಳ ಕವಿ ಅದೇನ್ ಬಡ್ಕೋ ಈಗ ಮೊಬೈಲ್ ಅಲ್ಲಿ ಮಾಡ್ತಾರಲ್ಲ.
ಎಲ್ರು ಮುಂದೆ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ ಇವತ್ತು ನಮ್ದು meetup ಮುಗೀತು. ಅಮ್ಮನ್ ತೋರಿಸಿ. ಅಮ್ಮ ಎಲ್ಲಾರನು ಇವತ್ತು ಒಂದು ಜಾಗಕ್ಕೆ ಸೇರ್ಸೈತೆ, ನಮ್ಗೆಲ್ಲ ತುಂಬಾ ಖುಷಿ ಆಗಿದೆ ಫ್ರೆಂಡ್ಸ್.
ಖುಷಿ ಆಯ್ತು.
ಮತ್ತೆ ಇನ್ನೊಂದ್ಸಲಿ ಸೇರಷ್ಟ ಟೈಮ್ಗೆ ನಾವು ಯಾರ್ಯಾರು ಎಲ್ಲೆಲ್ಲಿ ಇರ್ತೀವೋ, ಹೆಂಗಾಗಿರ್ತೀವಿ ಯಾರಿಗೂ ಗೊತ್ತಿರಲ್ಲ.
ಎಲ್ರು ಹಿಂಗೆ ಇರೋಣ. ಯಾರೆಷ್ಟೇ ಬೆಳೆದ್ರು, ಯಾರೆಷ್ಟೇ ಬೆಳೆದ್ರು, ಯಾರೆಷ್ಟೇ ಏನಾದ್ರೂ ನಾವ್ ಇದೇ ರೀತಿ ಇರೋಣ ಅಷ್ಟೇ.
ಏನೇ ನಾವೆಲ್ಲ ಆದ್ರೆ ಇದೇ ರೀತಿ.
ಹೌದು ಹೌದು, ಮನ್ಸ್ ಬಿಟ್ಟು ಮಾತಾಡಕ್ ಏನು ಕಳ್ಕೊಳ್ಳೋದೇನಿಲ್ಲ.
ಹೌದು,
ಅದಕ್ಕೆ ನಾವು ಎಲ್ಲರೂ ಇಲ್ಲಿ ಸೇರಿದ್ದು,
ಹೌದು,
ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್ ನಮ್ಗೆ, ಯಾವ ತರ ಟೈಮ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
ಎಲ್ಲರೂ ಒಂದು ಮನಸ್ಸು ಭಾವನೆ ಒಳ್ಳೇದ ಅಂತೇಳಿ ಸೇರಿದ್ದು.
ಆದ್ರೆ ಈ ಮೆಮೊರೀಸ್ ಅಂತೂ ನಮ್ಗೆ ಮರೆಯಕ್ಕಾಗಲ್ಲ.
ಗೊತ್ತಾಗ್ಲಿಲ್ಲ. ಹೌದು,
ಡೈಲಿ ಕೆಲ್ಸದ ಟೆನ್ಷನ್, ಮನೆ ಟೆನ್ಷನ್ ಇರ್ತಿದ್ದೋ, ಆದ್ರೆ ಇವತ್ತಂತೂ ತುಂಬಾನೇ ಖುಷಿ ಆಗಿದೆ.
ಇವಳೊಬ್ಬಳಿಗೆ ಟೆನ್ಷನ್ ಇರೋದು, ಇನ್ಯಾರಿಗೂ ಟೆನ್ಷನ್ ಇಲ್ಲ.
ನಾನು ಟೆನ್ಷನ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ನಾನು ಯಾವಾಗೂ ಟೆನ್ಷನ್ ಮಾಡ್ಕೊಳ್ಳಲ್ಲ. ಬರೋದ್ ಬರ್ತಾ ಇರ್ಲಿ, ಹೋಗೋದ್ ಹೋಗ್ತಾ ಇರ್ಲಿ.
ಅಷ್ಟೇ.
ಏನಕ್ಕೆ ಟೆನ್ಷನ್ ಮಾಡ್ಕೋಬೇಕು? ಜೀವನ ಇದೆಯಾ, ಮುಂದಕ್ಕೆ ಹೋಯ್ತಾ ಇರ್ಬೇಕು.
ನಿಜವಾಗ್ಲು ನಿಜವಾಗ್ಲು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನಗಂತೂ ನಿಜವಾಗ್ಲು. ಇಷ್ಟೆಲ್ಲ ಆಗುತ್ತೆ, ಒಂದ್ ಐದತ್ತು ಜನ ಬರ್ತಾರೋ ಬರಲ್ವೋ ಅನ್ಕೊಂಡಿದ್ದೆ ನಾನು.
ಇಲ್ಲಿ ನಾನು ನೋಡಿದೆ ಮೆಸೇಜ್ದಲ್ಲಿ 120 ಜನ ಇತ್ತು.
ಪಾಪ ಫ್ರೆಂಡ್ಸ್, ನಮ್ಮ ಅಮ್ಮ 10 ಗಂಟೆಗೆ ಬಂದು ಕಾಯ್ಕೊಂಡೈತೆ ಎಲ್ಲಾರನ್ನು.
ಇದ್ರಾಗ ಒಂದು 100 ಜನರೇ ಪಕ್ಕ ಬರ್ತಾರೆ ಅನ್ಕೊಂಡೆ ನಾನು.
ಅಕ್ಕ, ಎಷ್ಟನೇ meetup ಇದು? ಈಗ 50 ಜನ ಮೇಲೆ ಹಾಕ್ಬಿಟ್ರಲ್ಲ.
ಜಾಸ್ತಿ 50ಕ್ಕಿಂತ ಜಾಸ್ತಿ ಇದೆ.
60 ಮೇಲೆ ಇದು.
ಹಾ,
ಇದು ಎಷ್ಟನೇ meetup? ಇದು ಅಷ್ಟೇ ಅಪ್ಪ.
ಈಗ ನಾವು ಸ್ವಂತ ಮಾಡಿದ ಫಸ್ಟು.
ನವೆಂಬರ್ ಇಂದ ಎಲ್ಲ ಕೇಳ್ತಿದ್ರು ನನಗೆ, ಒಂದು ಸಿಲ್ವರ್ ಬಟನ್ ಬಂದಾಗ ಅದ್ರದ್ದು ಒಂದು ಆಗ್ಲಿ ಅಂತ ಸಿಲ್ವರ್ ಬಟನ್ ನನ್
ಇದಕ್ಕೆ ಎಲ್ಲರೂ ಕಾಯ್ದು ಎಷ್ಟು ಕಷ್ಟ ಪಡ್ಬೇಕು ನೋಡಿ ಇದಕ್ಕೆ.
ನೀನು ವಿಡಿಯೋ
ಇದಕ್ಕೆ ಕಾಯ್ಬೇಕು ಎಲ್ಲರೂ.
ನಾನು ಹಿಂಗ್ ಮಾಡೋ ವಿಡಿಯೋನಾ?
ವಿಡಿಯೋ ಆದ್ರೆ ನಂದಿನಿ ಈಗ ಮಾಡ್ಬೇಕು.
ಆ ಥರ ಮಾಡಿ.
ಶಾರ್ಟ್ಸ್ ಆದ್ರೆ ಹಿಂಗ್ ಮಾಡ್ಬೇಕು.
ಹಂಗ್ ಮಾಡ್ಬೇಕು.
ಸಿಲ್ವರ್ ಬಟನ್ ಇದು ಅಕ್ಕನಿಗೆ ಸಿಕ್ಕಿರೋ ಸಿಲ್ವರ್ ಬಟನ್.
ಫ್ರೆಂಡ್ಸ್ ನೋಡಿ, ಇದಕ್ಕೋಸ್ಕರ ಅಮ್ಮ ಎಷ್ಟು ಕಷ್ಟಪಟ್ಟೈತೆ. ಈಗ ನೋಡಿ, ನಾವಿದನ್ನ ಚಿಕ್ಕದಾಗಿ ಇಟ್ಕೊಂಡಿರ್ಬೋದು. 1 ಲಕ್ಷ ಸಬ್ಸ್ಕ್ರೈಬರು ಅಂದ್ರೆ ಫ್ರೆಂಡ್ಸ್ ನೋಡಿ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬರ್ ಆಯ್ತಾರೆ. ಆದ್ರೆ ನೋಡಿ, ಇದು ಇವಾಗ ತೋರಿಸ್ತಾ ಇದೆ ಅಮ್ಮ. ನಮ್ಗಂತೂ ಇದು ಬರೀ ವಿಡಿಯೋದಲ್ಲಿ ಅಮ್ಮ ನೋಡಿದಾಗ ತೋರಿಸ್ದಾಗ ನೋಡಿದೆ. ಈಗ ನಮ್ಗೆ ಬಂದೈತೇನೋ ಅದಕ್ಕಿಂತ ಜಾಸ್ತಿ ಖುಷಿ ಆಯ್ತಾ ಇದೆ ಫ್ರೆಂಡ್ಸ್. ನಾವು ಇದನ್ನ ಹತ್ರದಿಂದ ಇವಾಗಲೇ ನೋಡಿರೋದು. ಇದು ನೋಡಿ, ಅಮ್ಮಂಗೆ ಬಂದಿರೋದು. ಅಮ್ಮನೇ ಇಟ್ಕೊಳ್ಳಿ ಇದನ್ನ. ಅಮ್ಮ ಇಟ್ಕೊಂಡ್ರೇನೆ ಇದಕ್ಕೆ ಲುಕ್ ಇರೋದು. ಇದು ಅಮ್ಮನ್ಗೆ ಬಂದಿರೋದು ಸಿಲ್ವರ್ ಬಟನ್. ಇದು ಬಂದು 1 ಲಕ್ಷ ಸಬ್ಸ್ಕ್ರೈಬರ್ ಆದ್ರೆ ಫ್ರೆಂಡ್ಸ್ ಇದು ಬರೋದು.
ಅಲ್ಲ, ನೀವೆಲ್ರೂ ಪ್ರೀತಿಯಿಂದ ಬಂದಿರೋದಮ್ಮ.
ಅದು ಅಮ್ಮನ ದೊಡ್ಡ ಗುಣ, ಎಲ್ಲ ಪ್ರೀತಿಯಿಂದ ಬಂದಿದೆ ಅಂತ. ಆದ್ರೆ ಫ್ರೆಂಡ್ಸ್, ಇದನ್ನ ನಾವು ಅಮ್ಮ ವಿಡಿಯೋದಲ್ಲಿ ತೋರಿಸ್ದಾಗ ನೋಡಿದೆ. ಈಗ ಎಲ್ಲರೂ ನಾವು ಕೈಯಲ್ಲಿ ಇಟ್ಕೊಂಡು ನೋಡ್ತಾ ಇದೀವಿ. ಏನೋ ಒಂಥರ ಖುಷಿ ಆಗ್ತಾ ಇದೆ. ಇನ್ನ ಅಮ್ಮನ್ಗೆ ಡೈಮಂಡ್ ಬರೋ ತರ ಆಗ್ಲಿ.
ನಿಜವಾಗ್ಲೂ ನನಗೆ ನಾನ್ ನಂಬಿರೋ ಕೊರ್ಗಜ್ಜ, ಆ ಕೊರ್ಗಜ್ಜನ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಎಲ್ರಿಗೂ ಬೇಗ ಇದು ಚಾನ್ಸ್
ನನಗೂ ಅದೇ ಕೊರಗಜ್ಜ.
10 ಲಕ್ಷ ಆಗಿ ಡೈಮಂಡ್ ಬರ್ಲಿ ಅಮ್ಮಂಗೆ.
ಅಲ್ಲ, ನನಗೆ ಡೈಮಂಡ್ ಬರ್ಲಿ, ನಿಮ್ಗೆಲ್ರಿಗೂ ಬೇಗ ಆದಷ್ಟು ಬೇಗ ಸಿಲ್ವರ್
ಇನ್ನೊಂದ್ಸರಿ.
ಮಂಗಳೂರಲ್ಲಿ ಇದೆಯಲ್ಲ ಕುತ್ತಾರ ಅಲ್ಲಿ.
ಬಟನ್ ಬರ್ಲಿ ಅಂತ ಕೇಳ್ಕೊಳ್ತೀನಿ ನಾನು.
ಅದೇ ನಾನು ಹೇಳ್ತೇನೆ, 10 ಲಕ್ಷನೇ ಮಿಲಿಯನ್ನು, ಅದೇ ಗೋಲ್ಡ್ ಬರ್ಲಿ ಅಂತ ನಾವೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀವಿ.
ಡೈಮಂಡ್ ಬರ್ಲಿ.